ಬಟ್ ಎಲ್ಲ ವ್ಯವಸಾಯ ಕಷ್ಟ ಅಂತಾರೆ ಸರ್.
ಅಲ್ವಾ?
ಇಷ್ಟವಾಗಿ ಪಟ್ಕೊಂಡ್ರೆ ಯಾವುದು ಕಷ್ಟ ಅಲ್ಲ ಸರ್. ಏನಂದರೆ ಆ ಬೆಳೆದನ್ನ ವ್ಯಕ್ತಿ, ಆ ರೈತ ಮಾರ್ಕೆಟಿಂಗ್ ಮಾಡೋ ಕಡೆ ಸ್ವಲ್ಪ ಒಲವು ತೋರಿಸ್ಕೊಂಡು ಸ್ವಲ್ಪ ಒಂದು ಸ್ಟ್ಯಾಗಡ ಅಲ್ಲಿ ಕೂರೋ ತನಕ ರಿಸ್ಕ್ ತೊಗೋಬೇಕು ಸರ್.
ಹೌದು.
ಅದು ಕೂತ ನಂತರ ಆರಾಮಾಗಿ ನಿರಾಧಾಳವಾಗಿ, ಏನೋ ಹೇಳ್ತಾರಲ್ಲ ಜಾಬ್ ಸೇರ್ಕೊಂಡ್ಮೇಲೆ ಕೈ ತುಂಬ ಕಾಸು ಅಂತ ಹೇಳ್ತಾರಲ್ಲ, ಹಂಗೆ ಆರಾಮಾಗಿ ನಿರಾಧಾಳವಾಗಿ ಬರುತ್ತೆ ಸರ್. ಸರ್ ಇದು 3 ಎಕರೆ, ಇದು 3 ಎಕರೆ ಸರ್. ಎರಡು ಒಂದೇ ಫ್ಯಾಮಿಲಿ ಸರ್.
6 ಎಕರೆ.
ಹಾಂ,
ಇದು 4 ಕುಂಟೆನಾ?
4 ಕುಂಟೆ ಬರುತ್ತೆ.
ಹಾಂ,
ಈ 4 ಕುಂಟೆಗೆ ನೋಡಿ 3 ಕ್ರಾಪ್ ಇಟ್ಟಿದ್ದೀವಿ.
3 ಕ್ರಾಪಾ? ಹಾಂ, ಅಂದರೆ ಇದೊಂದು, ಅದೊಂದು, ಅದೊಂದಾ?
3 ಕ್ರಾಪು ಅದೊಂದು
ಹಾಂ, ಏನೇನು ಕ್ರಾಪ್ ಇಟ್ಟಿದ್ದೀರಾ?
ನೋಡಿ ಸರ್, ಅದು ರೋಮನ್ ಲೆಟ್ಯೂಸ್ ಅಂತೇಳಿ ಲೆಟ್ಯೂಸಲ್ಲಿ ಇದು ಬಂದು ಗ್ರೀನ್ ಲೆಟ್ಯೂಸ್, ಆ ಕಡೆ ಕಾಣ್ತಾ ಇದೆಯಲ್ಲ ಅದು ಪೋಕ್ಚ ಲೆಟ್ಯೂಸ್.
ಹಾಂ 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 ಹಾಂ
ಲೆಟ್ಯೂಸ್ ಜಾತಿದೆ 3 ವೆರೈಟಿ. ವೆರೈಟಿ ಏನು ಚೇಂಜಸ್ ಅಂತ ಹೇಳ್ತಾರೆ. ಇದರಲ್ಲಿ ವಿಟಮಿನ್ಸ್ ಕಂಟೆಂಟ್ ಮತ್ತು ಫೈಬರ್, ಇದ್ರಲ್ಲಿ ಒಮೆಗಾ ಪಾಯಿಂಟ್ಸ್ ಇದೆ, ಅದರಲ್ಲಿ ಫೈಬರ್ ಕಂಟೆಂಟ್ಸ್ ಇರುತ್ತೆ. ಆ ಥರ ವಿಟಮಿನ್ಸ್ ಮತ್ತು ಕಂಟೆಂಟ್ಸ್ಗಳು ಚೇಂಜ್ ಇರುತ್ತೆ ಅಷ್ಟೇ.
ಹಾಂ.
ಒಂದೇ ಜಾತಿದು. ಇದರಲ್ಲಿ ರೆಡ್ ಲೆಟ್ಯೂಸ್ ಬರುತ್ತೆ, ಐಸ್ಬರ್ಗ್ ಬರುತ್ತೆ. ಏನಂದರೆ ಬಾಲ್ ಒಂದೊಂದು ವೆರೈಟೀಸ್ ಒಂದೊಂದು ಚೇಂಜ್ ಇರುತ್ತೆ. ಇದ್ರಲ್ಲಿ ಬಂದು ಪಾಕ್ಚ lettuce, green lettuce, Roman lettuce.
But ಎಲ್ಲ ಲೆಟಸ್ಸೇ.
ಲೆಟ್ಯೂಸೆ ಆಲ್ಮೋಸ್ಟ್ ಅಲ್ಲಿ 30 days, 30 to 35 days craft sir. ಇದು
ಈ ಲೆಟಸ್ ಅಂದರೆ ಜನರಲ್ ಆಗಿ ಬರ್ಗರಲ್ಲಿ ಹಾಕ್ತಾರಲ್ಲ, ಅದೇ ಲೀಫ್ ಥರ, ತುಂಬ ಹೆಲ್ತಿ ಅಂತಲ್ಲ.
ಬರ್ಗರ್ ಲೀವ್ಸ್ ಯೂಸ್ ಮಾಡ್ತಾರಲ್ಲ, ಬರ್ಗರು, ಬ್ರೆಡ್ ಲೀವ್ಸು ಸರ್. ಹೆಲ್ತಿ ಫುಡ್ ಇದೇನು ಮಾಡುತ್ತೆ, ಸಾಲಾಡ್ ಪರ್ಪಸ್ಸು.
ಹಾಂ
ಬಟ್ ಬೇರೆ ವೆಜಿಟೇಬಲ್ಸ್ಗಳೇನು ಮಾಡ್ತೀವಿ ನಾವು, ಬಾಯ್ಲ್ ಮಾಡಿ ತಿಂತೀವಿ.
ಹಾಂ,
ಇದು ಬಾಯ್ಲ್ ಇಲ್ಲ ಸರ್, ಡೈರೆಕ್ಟ್ ಸಲಾಡ್ ತಿನ್ನೋದ್ರಿಂದ ನಮಗೆ ಹೆಲ್ತಿ ಫುಡ್ ಆಗುತ್ತೆ, ಹ್ಯಾಡ್ ಆಗುತ್ತೆ.
ಎಲ್ಲ ಕರೆಕ್ಟ್, ಡೈರೆಕ್ಟ್ ತಿನ್ನೋದು. ಹಾಂ
ಈಗ ಫಾರಿನರ್ಸ್ ಎಲ್ಲ ತಿನ್ನೋದ್ರಿಂದ ಸರ್, ಫಾರಿನರ್ಸ್ ಅಂತಲ್ಲ ಸರ್, ಈಗ ಎಲ್ಲ ಕಡೆ ಈಗ ಕ್ಯಾನ್ಸರ್ ಕಂಟೆಂಟ್ಗೆಲ್ಲ ಸೆಲರಿ ತಿಂದು ಮಾಡಿ ಅಂತಾರೆ.
ಹಾಂ,
ಈ ಹಾರ್ಟ್ಸ್ ಇದಕ್ಕೆಲ್ಲ ಬ್ರೊಕೊಲಿ ಸೂಪ್ ಎಲ್ಲ ಕೊಟ್ರೆ ಡಾಕ್ಟ್ರೇ ಇದು ಮಾಡ್ತಾಯಿದ್ದಾರೆ ಇವಾಗ.
ಹೌದು
ಯಾಕಂದರೆ ಆ ವಿಟಮಿನ್ಸ್ ಕಂಟೆಂಟ್ಸ್ಗಳು ಅದರಲ್ಲಿದೆ.
ಹೌದು.
ನಮ್ಮ ತರಕಾರಿಗೆ ಹೋಲ್ಸ್ಕೊಂಡ್ರೆ ಆ ವಿಟಮಿನ್ಸ್ ಕಂಟೆಂಟ್ಸ್ಗಳು ಅದರಲ್ಲಿದೆ.
ಹಾಂ ಹ್ಞೂ
ಅದರಿಂದ ಏನು ಮಾಡಿದ್ರೆ ಆ ಹಸಿ ತರಕಾರಿಗಳನ್ನ ತಿನ್ನಿ ಅಂತಿದ್ದಾರೆ.
ಹಾಂ.
ಇದೆಲ್ಲ ಹಸಿನೇ ತಿನ್ನೋದು ಸರ್. ಇಲ್ಲಿ
ಸೊ ಇದನ್ನು ಬೆಳೆಯೋದು ಹೇಗೆ ಯೋಗೀಶ್ ಅವ್ರಿಗೆ ಸ್ವಲ್ಪ ಹೇಳಿ.
ಸರಿ, ಈ ಲೀಫ್ನ, ಇದು ಲೀಫ್ನ
ತಿಂದ್ಬಿಡೋದು. ಇಲ್ಲ, ತಿಂದಿದ್ದೀನಿ ಇಲ್ಲಿ.
ಆರಾಮಾಗಿ ತಿನ್ಬೋದು ಸರ್, ಆರಾಮಾಗಿ ಚೆನ್ನಾಗಿರುತ್ತೆ ಸರ್.
ಹೌದು, ಒಳ್ಳೆ ಚೆನ್ನಾಗಿರುತ್ತೆ. ಸೊ ಇದನ್ನ ಹೆಂಗೆ, ಇದನ್ನ ಯಾವ ರೀತಿ ಬೆಳೆಯೋದು ಹೇಗೆ ಇದನ್ನ?
ಸರ್ ಇದನ್ನು ಊಟಿ ಕಡೆ ಎಲ್ಲ ಬೇರೆ ಬೇರೆ ಟೈಪಲ್ಲಿ ಬೆಡ್ ಮಾಡೆಲ್ಲ ಬೆಳೀತಾರೆ.
ಹಾಂ
ನಾವೇನು ಮಾಡ್ತೀವಿ, ಸಾಲಿನ ಸಾಲ್ಗನ್ ಹನಿ ನೀರಾವರಿ ಪದ್ಧತಿಯಲ್ಲಿ ಮಾಡ್ತೀವಿ, ಹರಿಯೋ ನೀರು ಪದ್ಧತಿಯಲ್ಲಿ ಮಾಡ್ಬೋದು ಸರ್.
ಹಾಂ, ನೀವು ಹರಿ ನೀರಾವರಿ ಕೊಟ್ಬಿಟ್ಟಿದ್ದೀರ.
ಹನಿ ನೀರಾವರಿನೂ ಇದೆ, ಹರಿಯೋ ನೀರು ಪದ್ಧತಿಯೂ ಇದೆ
ಹಾಂ ಹಾಂ. ಸೊ ಇದು ಎಷ್ಟು ತಿಂಗಳು ಬೆಳೆ ಆ್ಯಕ್ಚುಲಿ?
ಸರ್. ಇದು ನಾವು ನಾಟಿ ಮಾಡಿ ಒಂದು 7 ದಿನ ಆಗಿದೆ ಸರ್.
ಹಾಂ, ಸೊ ಬರೋದು
ಒಂದು ತಿಂಗ್ಳಿಗೆ ಬರುತ್ತೆ ಸರ್.
ಒಂದು ತಿಂಗಳಿಗೆ ಬಂದ್ಬಿಡುತ್ತಾ?
ಒಂದು ತಿಂಗ್ಳು ನಾಟಿ ಮಾಡಿದ ತಿಂಗ್ಳಿಗೆ ಬರುತ್ತೆ ಸರ್.
ಹೌದಾ? ಎಷ್ಟು ಆದಾಯ ಮಾಡ್ಬೋದು ಇದು ಚೆನ್ನಾಗಿ ಬಂದರೆ?
ಸರ್ ನಾವು ಚೆನ್ನಾಗಿ ಬಂದರೆ ಒಂದು 15,000 ರೂಪಾಯಿ ಆಗುತ್ತೆ.
ಇದರಲ್ಲೇ ಟೋಟಲ್ ಒಂದು ಆದಾಯ ಮಾಡ್ಬೋದು.
ಒಂದು 15,000 ರೂಪಾಯಿ ಮಾಡ್ಬೋದು.
ಬಟ್ ಒಂದೇ ತಿಂಗಳಿಗೆ ಬಂದ್ಬಿಡುತ್ತೆ.
ಒಂದೇ ತಿಂಗ್ಳಿಗೆ ಕ್ಲಾಸ್ ಆಗುತ್ತೆ, ಅಷ್ಟು ಬೇಗ ಕ್ರಾಫ್ಟ್ ಆಗುತ್ತೆ.
ಹೌದಾ? ಅಷ್ಟು ಬೇಗ? ಹಾಂ
ಇದಕ್ಕೆ ಇದು ಬ್ಯಾಚ್ ಮೇಲೆ ಅಲ್ಲೊಂದು ಬ್ಯಾಚ್ ಇಟ್ಕೊಂಡಿದ್ದೀವಿ, ಅಲ್ಲೊಂದು ಬ್ಯಾಚ್, ಬ್ಯಾಚ್ ವೈಸ್ ಬ್ಯಾಚ್ ಮಾಡ್ತಾ ಇರ್ತೀವಿ ಸರ್.
ಹಾಂ. ಸೊ ಇದು ಫಿನಿಶ್ ಆದರೆ ಅದು ಸ್ಟಾರ್ಟ್ ಆಗಿರಬೇಕು.
ಅದು ಸ್ಟಾರ್ಟ್ ಆಗಿರಬೇಕು, ಆ ಥರ ಮಾಡ್ತೀವಿ ಸರ್.
ಹಾಂ ಹಾಂ
ಇದು ನೋಡಿ ಕ್ಲೋಸ್ ಆಗಿದೆ. ಇದ್ರಲ್ಲಿ 4 ಚೆರಿ ಟೊಮೊಟೊ ಇತ್ತು ಸರ್.
ಹಾಂ.
ಎಲ್ಲೋ, ಬ್ಲ್ಯಾಕ್, ಇದು ಬ್ಲ್ಯಾಕ್ ಅಲ್ಲಿದೆ ಕೊಡ್ತೀನಿ, ಇಲ್ಲಿದೆ ಕೊಡ್ತೀನಿ, ಕೊಡ್ತೀನಿ,
ಹ್ಞೂ. ಈ ಚೆರಿ ಟೊಮೊಟೊ ಏನಕ್ಕೆ ಯೂಸ್ ಮಾಡಿರೋದು ಯೋಗೇಶ್ ಅವರೇ? ಇಷ್ಟು ಚಿಕ್ಕದಾಗಿರ್ತಾವಲ್ಲ ತುಂಬ.
ಅಲ್ಲಿದೆ ಕೊಡ್ತೀನಿ ಬನ್ನಿ ಸರ್. ಇದು ಕ್ಲೋಸ್ ಆಗಿದೆ ಕ್ರಾಫ್ಟು.
ಹೌದು.
ಇದು ಬ್ಲ್ಯಾಕ್ ಸರ್, ಇದು ಬ್ಲ್ಯಾಕ್ ಬರುತ್ತೆ, ಹಣ್ಣು ಬಂದರೆ ಬ್ಲ್ಯಾಕ್ ಕಲರ್ ಬರುತ್ತೆ.
ಹಾಂ ಹಾಂ, ಹೌದಾ?
ಆ ಕಡೆ ಇರೋದು ಆರೆಂಜು, ಇಲ್ಲಿರೋದು ರೆಡ್ಡು, ಇದು ಬಂದಿಲ್ಲ.
ಹಾಂ ಹಾಂ. ಸೊ ಇದರಲ್ಲೂ 4 ವೆರೈಟಿ ಹಾಕಿದ್ದೀರಾ?
4 ಕಲರ್ ಚೆರಿ. ಹಾಂ, ಇದ್ರಲ್ಲಿ 4 ವೆರೈಟಿ ಇದೆ ಚೆರಿ ಟೊಮೊಟೊಲಿ, black, yellow, orange, red.
ಹಾಂ ಹಾಂ. ಇದು ಬೆಳೆಯೋದು ಹೆಂಗೆ ಆ್ಯಕ್ಚುಲಿ? ಸೊ ಇದು ನಾರ್ಮಲ್ ಟೊಮೆಟೊ ಥರ ಇದು ಕಟ್ಟಿಬಿಟ್ಟು ಬೆಳೆಯೋದಾ?
Sir normal tomato ಥರನೇ, ಏನಂದರೆ ಸ್ವಲ್ಪ ಇದು ಹೀಲ್ಡ್ ಜಾಸ್ತಿ ಬರುತ್ತೆ, ಸ್ವಲ್ಪ ಸೆನ್ಸಿಟಿವ್ ಆಗಿ ನೋಡ್ಕೊಬೇಕು. ಕೆಮಿಕಲ್ಸ್ ಔಷಧಿ ಏನು ಕಡಿಮೆ ಕೇಳುತ್ತೆ, ಬಟ್ ಏನಂದರೆ ದಾರ ಕಟ್ಟಿ ಮತ್ತು ಕೂಲ್ ಟೈಮಿಗೆ ಕೆಲವೊಂದು ಜನಕ್ಕೆ ಏನು ಮಾಡ್ತಾರೆ, ಅಯ್ಯೋ ಸಣ್ಣ ಯಾರು ಕುಯ್ಯೋರು ಅಂತಾರೆ. ಇದನ್ನು ಸ್ವಲ್ಪ ಕ್ರಾಪ್ನ ಸಣ್ಣ ಅದನ್ನು ಒಳ್ಳೆ ಇಳುವರಿ ಬರುತ್ತೆ, ಚೆನ್ನಾಗಿ ನೋಡ್ಕೊಬೇಕು ಸರ್.
ಇದು ಎಷ್ಟು ತಿಂಗಳು ಬೆಳೆ?
ಸರ್ ಇದೊಂದು 3 months crop sir, 3 months close ಆಗುತ್ತೆ ಸರ್, 3 months close ಸರ್.
ಹಾಂ, ಹೌದಾ? ಇದು ಒಂದು 4 ಗುಂಟೆ ಇದೆಯಾ ಇದು?
ಇದೊಂದು 4 ಕುಂಟೆ ಇದೆ
ಹಾಂ. ಇದು ಯಾವ ರೀತಿ ಒಂದು 4 ಗುಂಟೆಯಲ್ಲಿ ಎಷ್ಟು ಆದಾಯ ಮಾಡ್ಬೋದು ಇದು?
ಸರ್. ಇದು ನಾನಲ್ಲಿ ಬೆಡ್ ಸಿಸ್ಟಮಲ್ಲಿ ಮಾಡಿದ್ದು, ಬರೀ 300 ಪೈರ್ಗೆ ನಂದು ಒಂದು 1.5ರಿಂದ 2 ಟನ್ ಬಂದಿತ್ತು ಸರ್.
ಹಾಂ ಹಾಂ. ಇದು
2 ಟನ್ ಬರೀ 2 ಸಾಲಿಗೆ 7 month harvest ಮಾಡಿದೆ ಸರ್.
ಹಾಂ ಹಾಂ.
ಬಟ್ ಇಲ್ಲಿ ಆ ಥರ ಇದು ಮಾಡೋಕ್ಕಾಗಿಲ್ಲ, ಯಾಕಂದರೆ ಇಲ್ಲಿ ಪದ್ಧತಿ ಸ್ವಲ್ಪ ಚೇಂಜ್ ಇದೆ. ಅಲ್ಲಿ 7 month ಹಾರ್ವೆಸ್ಟಲ್ಲಿ ಒಂದು ನನಗೆ ಒಂದು ರೈತರು, ಯಾಕಂದರೆ ಹೇಳಿದ್ರೆ ಅದ್ರ ಕಡೆನೂ ಒಲವು ಜಾಸ್ತಿ ತೋರಿಸ್ತಾರೆ, ಒಳ್ಳೆ ಇನ್ಕಮ್ ಬಂದಿದೆ ಸರ್, ಬೆಸ್ಟ್.
ಹೇಳ್ಬಾರ್ದು ಹಂಗ
ಯಾಕಂದರೆ ಈಗ ರೈತರು ಹೆಂಗಂದರೆ ಸರ್, ರೈತರ ಮನೋಭಾವನೆ, ರೈತರು ಅಂತಲ್ಲ ನಾನೊಬ್ಬ ರೈತನೇ, ಯಾಕಂದರೆ ರೈತರ ಮನೋಭಾವ ಹೆಂಗೆ ಬರುತ್ತೆ ಅಂದರೆ ಆ ಕ್ರಾಫ್ಟಲ್ಲಿ ಅಷ್ಟು ಬರುತ್ತೆ ಅಂತ ಹೇಳಿದ್ರೆ ಅವ್ರು ಏನು ಮಾಡಿದ್ರೆ ಅದ್ರ ಬಗ್ಗೆ ಸರ್ವೆ ಮಾಡಲ್ಲ.
ಪಾಪ. ಹೌದೌದು, ನಿಜ. ಹಾಂ
ಯಾವ ಏರಿಯಾದಲ್ಲಿ ಎಷ್ಟು ಬೆಳೆ ಅದಕ್ಕೆ ಯೂಸ್ ಮಾಡ್ತಾರೆ, ಎಷ್ಟು ಅವಶ್ಯಕತೆ ಇದೆ ಅವ್ರಿಗೆ ಅನ್ನೋದನ್ನ ಸ್ವಲ್ಪ ಸರ್ವೆ ಮಾಡಲ್ಲ.
ಹಾಂ ಹಾಂ
ಹೋಗ್ಬಿಟ್ಟು ಯಾವುದೋ ಒಂದು ಕ್ರಾಫ್ಟು ಜಾಸ್ತಿ ಬಂತು ರೇಟ್ಸ್ ಅಂತ ಹೇಳಿದ್ರೆ ಈಗ ಮಾಡ್ತಾ ಇರೋದು ಎಕ್ಸಾಟಿಕಲ್ಲಿ ಅದೇ ತಪ್ಪು, ಅದೇ ರೈತರು ಮಾಡ್ತಾರೆ. ಯಾಕಂದರೆ ಸರ್ ಈಗ ಜುಗ್ನಿ ಒಂದು ಲಾಸ್ಟ್ ಮಂತಲ್ಲಿ 20-25 ರುಪೀಸ್ ಇತ್ತು, ಅದಕ್ಕೆ ಮುಂಚೆ 40 ರುಪೀಸ್ ಇತ್ತು, ಇವತ್ತೇನು ಮಾಡಿದೆ 90 ರುಪೀಸ್ ಹೋಗಿದೆ. ಹೆಂಗಂದ್ರೆ ರೈತನ ಸ್ವಲ್ಪ ಲಾಸ್ ಆಯ್ತಂದ್ರೆ ಅದು ಕೈ ಬಿಟ್ಬಿಡೋದು, ಬೇರೆ ಕ್ರಾಫ್ಟ್ ಕಡೆ ಹೋಗೋದು, ಈ ಥರ ಮಾಡ್ತಾ ಇರೋದ್ರಿಂದ ಆ ಥರ ಮಾಡೋದ್ರಿಂದ ಏನು ಮಾಡಿದೆ ರೇಟ್ಗಳು ವೇರಿಯೇಷನ್ಗಳು ಆಗ್ತಾಯಿದೆ.
ಹಾಂ, ಹೌದು. ಯಾವ್ದಾದ್ರು ಲಾಭ ಬರ್ತಿದೆ ಅಂದರೆ ಅದೇ ಹಾಕ್ಬಿಡೋದು. ಹಾಂ,
ಗಾರ್ನಿಷ್ಗೆ ಸರ್ ಚೆರಿ ಟೊಮೊಟೊ ಈಗೇನು ಮಾಡ್ತಾರೆ, ಈಗ ಎಲ್ಲ ಫುಡ್ ಬಂದ್ಬಿಟ್ಟು ಮೇಲ್ಗಡೆ ಗಾರ್ನಿಷ್ ಇಡ್ತಾರಲ್ಲ ಸರ್ ಡೆಕೋರೇಷನ್ಗೆ, ಇದನ್ನು ಕಟ್ ಮಾಡಿ ಡೆಕೋರೇಷನ್.
ಹೌದೌದು. ಒಂದೊಂದು ಪೀಸ್ ಪೀಸ್ಗಳು ಇರ್ತಾರಲ್ಲ
ಈಗ ಇದನ್ನೇನು ಮಾಡ್ತಾರೆ, ಇದ್ರ ಕಲರ್ಸ್ ಇದೆ, ಅದೊಂದು ಡೈರೆಕ್ಟ್ ತಿನ್ನೋದು.
ತಿನ್ನೋದು.
ಸ್ವಲ್ಪ ಬ್ಲ್ಯಾಕು ನಿಮ್ಮ ಕಾಲು ನೆನ್ನೆ ಇದು ವಾರಕ್ಕೆ ಒಂದ್ಸಲ ನೆನ್ನೆ ಹಾರ್ವೆಸ್ಟ್ ಮಾಡಿದ್ದು ಸಖತ್ ಟೇಸ್ಟ್ ಇದೆ ಸರ್.
ಇದು ಕೆಜಿ ಎಲ್ಲ ಎಷ್ಟು ಹೋಗುತ್ತೆ ಇದೆ ಯೋಗೇಶ್ ಅವರೇ?
ತೊಗೊಳ್ಳಿ ಸರ್, ಇದು ಟೇಸ್ಟ್ ನೋಡಿ ಬ್ಲ್ಯಾಕ್.
ಇದು KG ಎಷ್ಟು?
ಸರ್ ಇದು ನಾವು ಫಿಕ್ಸ್ ಮಾಡ್ಕೊಳ್ಳೋದ್ರ ಮೇಲೆ, ಕಂಪನಿ ಮೇಲೆ ಏನು ಮಾಡಿದ್ವಿ, ಫಿಕ್ಸ್ ಮಾಡಿ ಒಂದು ರೇಟ್ನ ಫಿಕ್ಸ್ ಮಾಡ್ಕೊಂಡಿದ್ವಿ.
ಹಾಂ,
ಆ ರೇಟ್ ಮೇಲೆ ಹೋಗುತ್ತೆ. ಹೆಂಗಂದರೆ ಸರ್, 5 kg ತೊಗೊಳೋರ್ಗೆ ಒಂದು ಪ್ರೈಸ್ ಫಿಕ್ಸ್ ಮಾಡಿರ್ತೀವಿ, 50 kg ತೊಗೊಳೋರು ಪ್ರೈಸ್ ಫಿಕ್ಸ್ ಮಾಡಿರ್ತೀವಿ, 500 kg ತೊಗೊಳೋರು ಪ್ರೈಸ್ ಫಿಕ್ಸ್ ಮಾಡ್ತೀವಿ.
ಹೌದು
5 kg ಅವ್ರು ತೊಗೊಂಡು 500 kg ಅವ್ರು ಕೊಡೋಕ್ಕಾಗಲ್ಲ ಸರ್.
ಹೌದು.
ಬಟ್ ಏನಂದರೆ ಇದನ್ನು ನಾವು ಕಾಂಟ್ರಾಕ್ಟ್ Farming ಮಾಡಿಸ್ಬೇಕಾದ್ರೆ ಸರ್, ಸ್ಟ್ಯಾಪ್ಲಿಂಗ್ಸ್ ಕೊಟ್ಟು ಬೈ ಮಾಡಿ ಎಲ್ಲ ವೇವಿ ಮಾಡಿ ಎಲ್ಲ ಇದು ಮಾಡಿ ನಾವು 20-22 ರುಪೀಸ್ಗೆ ಪರ್ಚೇಸ್ ಮಾಡ್ತೀವಿ ಸರ್ ಫಾರ್ಮರ್ ಹತ್ರನೇ.
ಫಾರ್ಮರ್ ಹತ್ರ ನೀವು ಹಾಂ
ಫಾರ್ಮರ್ ಹತ್ರ ನಾವೇ 20ರಿಂದ 22 ರೂಪಾಯಿ ಪರ್ಚೇಸ್ ಮಾಡ್ತೀವಿ ಸರ್. ಸೀಡ್ ನಮ್ಮದೇ ಕೊಡ್ತೀವಿ, ಗಿಡ ಎಲ್ಲ ಕೊಟ್ಟು ಎಲ್ಲ ನೋಡಿ ಅವ್ರ ಹತ್ರ ಪರ್ಚೇಸ್ ಮಾಡಿ ಟ್ರಾನ್ಸ್ಪೋರ್ಟಿಂಗ್ ಏನಿಲ್ಲ, ಫೀಲ್ಡಲ್ಲೇ ನಾವು 20 ರುಪೀಸ್ 22 ರುಪೀಸ್ಗೆ ಪರ್ಚೇಸ್ ಮಾಡ್ತೀವಿ.
ಹಾಂ ಹಾಂ. ಇದು 3 ತಿಂಗಳ ಬೆಳೆ. ಇದೇನು ಸಸಿ ತಗೊಂಬಂದು ನೆಡೋದಷ್ಟೇ?
ಸಸಿ ಕೊಡ್ತೀವಿ ಸರ್ ನಾವೇನು.
ಹಾಂ ಹಾಂ
ಮಾಡೋ ರೈತರಿದ್ದರೆ ಸಸಿ ಕೊಡ್ತೀವಿ, ನಾವೇ ಬೆಳೆಸ್ಕೊಂಡು ಇಲ್ಲಿ ನಾವೇ ಪರ್ಚೇಸ್ ಮಾಡ್ತೀವಿ ಸರ್.
ಹಾಂ. ಅಂದರೆ ಪರ್ KG 22 ರುಪೀಸ್ವರೆಗೂ ಪರ್ಚೇಸ್ ಮಾಡ್ತಾರೆ.
20 ರುಪೀಸ್ ಕೊಡ್ತೀವಿ. ನಮ್ಮದಲ್ಲೇ ಒಂದು ಕಾಂಟ್ರಾಕ್ಟ್ Farming ಇರುತ್ತೆ, ಅದು ಪ್ರೈಸ್ನ ನಾವು ಕಂಪನಿ ಮುಖಾಂತರ ಥ್ರೋಡ್ ಇಯರ್ಲಿ ಒಂದು ಪ್ರೈಸ್ ಫಿಕ್ಸ್ ಮಾಡ್ತೀವಿ, ಅದ್ರ ಮುಖಾಂತರ ಅವ್ರಿಗೆ ಕೊಡ್ತೀವಿ ಸರ್.
ಹಾಂ
ಲೋಯೆಸ್ಟ್ ಸೂಪರ್ ಮಾರ್ಕೆಟ್ಗಳಿಗೆ ಒಂದು ಪ್ರೈಸ್ ಕೊಟ್ಟಿರ್ತೀವಿ. ಎಲ್ಲ ಪ್ರೈಸ್ ಹೇಳ್ತಾ ಕೂತ್ಕೊಳ್ಳೋಕೆ ಹೋದ್ರೆ ಇದು ಮಾಡಲ್ಲ. ಪ್ರೈಸ್ ಯಾಕಂದರೆ ಹೇಳೋಕ್ಕಂತಲ್ಲ, ಆ ಪ್ರೈಸ್ ಹೋದಾಗ ಆ ಮನೋಭಾವನೆ ರೈತರಲ್ಲಿ ಏನು ಮಾಡುತ್ತೆ, ಓ ಅಷ್ಟು ಸಿಗುತ್ತೆ ಏನಂತ ಬೆಳೆದ್ಬಿಟ್ಟು ಮಾರ್ಕೆಟ್ ಫಾರ್ ಸಡನ್ಲಿ ಸ್ಟ್ರಕಬಲ್ ಆಯ್ತು ಅಂದರೆ, ಓ ಅದ್ರಲ್ಲಿ ನಂಗೆ ಕ್ರಾಫ್ಟ್ ಸಿಗಲಿಲ್ಲ ಅಂತೇಳಿ ಸಕ್ಸಸ್ ಫೇಲ್ಯೂರ್ ಆಯ್ತು ಅಂತೇಳಿ ನೆಗೆಟಿವ್ ಥಿಂಕಿಂಗ್ ಮಾಡ್ತಾನೆ ಫಾರ್ಮರ್.
ಹಾಂ. ಹೌದು.
ಫಾರ್ಮರ್ ಏನಂದರೆ ಕ್ರಾಫ್ಟ್ ಬೆಳೆದ್ಬಿಟ್ಟು ಪ್ರೈಸ್ನ ಹುಡುಕ್ಬೇಕು,
ಹಾಂ.
ಎಲ್ಲ ಆಗಲಿಲ್ಲ ಅಂದರೆ ಪ್ರೈಸ್ ಫಿಕ್ಸ್ ಮಾಡಿ ಕ್ರಾಫ್ಟ್ ಬೆಳಿಬೇಕು
ಎಸ್. ಹಾಂ.
ಫಸ್ಟ್. ಈಗ ಫಾರ್ ಎಕ್ಸಾಂಪಲ್ ಹೆಂಗಂದರೆ ಸರ್, ಇವಾಗ ನಾನು ಲೆಮನ್ ಗ್ರಾಸ್ಗೆ 40 ರುಪೀಸ್ ಫಿಕ್ಸ್ ಮಾಡಿದ್ದೀನಿ ಕ್ರಾಫ್ಟ್ಗೆ. ಆ ಥ್ರೋಡ್ ಇಯರು ಈಗ ಇಯರಲ್ಲಿ ಒಂದು ಮಾರ್ಚಲ್ಲಿ 80 ರುಪೀಸ್ಗೆ ಹೋಗುತ್ತೆ, ಟೈಮ್ ಬಂದು 25 ರುಪೀಸ್ ಬರುತ್ತೆ. ಆವಾಗಲೂ ನಾನು 40 ರುಪೀಸ್ ಎಕ್ಸ್ಪೆಕ್ಟೇಷನ್ ಮಾಡಿರ್ತೀನಿ. ಯಾಕಂದರೆ ಈಕ್ವಲ್ಸ್ ಬರುತ್ತೆ. 20 ರುಪೀಸ್ ಬಂದು 80 ರುಪೀಸ್ ಹೋಯ್ತು ಅಂದಾಗ ಅಲ್ಲಿಗೆ ಅಲ್ಲಿಗೆ ಈಕ್ವಲ್ಸ್ ಹೋಗುತ್ತೆ.
ಹೌದು
ಅದನ್ನು ಫಾರ್ಮರ್ ಏನು ಇಲ್ಲ ಫಿಕ್ಸ್ ಪ್ರೈಸ್ ಅಂದಾಗ ಆ ಅಂತ ಇಡಬೇಕು, ಇಲ್ಲ ಬೇಡ ಅಂತೇಳಿ ಎರಡು ದೋಣಿಲೂ ಕಲಿಟ್ಬಿಟ್ಟು ನಾನು ಫಿಕ್ಸ್ ಪ್ರೈಸ್ಗೂ ಬೇಕು ಇದು ಬೇಕು ಅಂದ್ರೆ ಆಗಲ್ಲ ಸರ್.
ಹೌದು.
ರೈತನಲ್ಲಿ ಯಾವುದು ಈಗ ನನಗೆ 40 ರುಪೀಸ್ ಬೆಸ್ಟ್ ಪ್ರೈಸ್ ಆ ಥರ ಥ್ರೋಡ್ ಇಯರ್ ಅಂತ ಇದಕ್ಕೆ ಇಟ್ಕೊಂಡಿದ್ದೀನಿ.
ಹ್ಞೂ. ಹಾಂ.
80 ರುಪೀಸ್ ಆಯ್ತು ಅಂದ್ರೆ ನಾನು ಹತ್ರ 40 ರುಪೀಸ್ ಕೊಟ್ಟರೆ ಕ್ರಾಫ್ಟ್ನ 80 ರುಪೀಸ್ ಕೇಳೋಕ್ಕಾಗಲ್ಲ, ಆ ಥರ ಆಗುತ್ತೆ ಸರ್.
ಹೌದು.
ಆದ್ದರಿಂದ ಪ್ರೈಸಲ್ಲಿ ನೆಗೋಷಿಯಬಲ್ ಇರುತ್ತೆ
ಹಾಂ ಸರ್, ಬಟ್ ಇದು ಒಳ್ಳೆ ಬೆಳೆ.
ಬೆಳೆ ಸರ್.
ಹಾಂ.